ಈ ವಿಡಿಯೋ ನಿಮಗೆ ತೋರಿಸುತ್ತದೆ ಹೇಗೆ HP DeskJet 5820 ಹಾಗೂ 5810 ಪ್ರಿಂಟರ್ಗಳನ್ನು ಬಾಕ್ಸ್ನಿಂದ ತೆಗೆದು install ಮಾಡುವುದು ಎಂದು. ಇದು HP DeskJet GT 5820 printer. ಬಾಕ್ಸ್ನಲ್ಲಿ ನಿಮಗೆ ಸಿಗುತ್ತದೆ printer ಸ್ಟಾರ್ಟ್ ಮಾಡುವ ಕ್ವಿಕ್ ಗೈಡ್. ಈ ವಿಡಿಯೋದ ಎಲ್ಲಾ ಮಾಹಿತಿ ಈ ಗೈಡ್ನಲ್ಲಿ ಲಿಖಿತ ರೂಪದಲ್ಲೂ ಇದೆ. printer ಯೂಸರ್ ಮ್ಯಾನ್ಯುಯಲ್ನಲ್ಲಿ software ಅನ್ನು set up ಮಾಡಲು ಸೂಚನೆಗಳನ್ನು ಕೂಡ ಕೊಡಲಾಗಿದೆ ಮತ್ತು ಇದರಲ್ಲಿ ವಿಂಡೋಸ್ ಮತ್ತು ಮ್ಯಾಕ್ ಎರಡಕ್ಕೂ ಒಂದು printer set up ಡಿಸ್ಕ್ ಕೂಡ ಇದೆ. ಇದರಲ್ಲಿ ನಿಮಗೆ printer ಗೆ ಕಂಪ್ಯೂಟರ್ ಅನ್ನು ಕನೆಕ್ಟ್ ಮಾಡಲು USB cable ಕೂಡ ಸಿಗುತ್ತದೆ. ಇದರಲ್ಲಿ Ink ಬಾಟಲ್ ಕೂಡ ಇದೆ. ಈ ಬಾಟಲ್ ಸ್ಪಿಲ್ ಫ್ರೀ ಅಂದರೆ ಲೀಕ್ ಆಗದಿರುವಂತಹ ರಿಫಿಲ್ ಪ್ರಕ್ರಿಯೆಗಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಬ್ಲ್ಯಾಕ್ ಮತ್ತು ಟ್ರೈಕಲರ್ ಪ್ರಿಂಟ್ ಹೆಡ್ ಆಗಿದೆ. ಇವುಗಳನ್ನು ನಂತರ ಹಾಕಿ. ಈಗ ಪವರ್ ಕಾರ್ಡ್ ಅನ್ನು printer ನ ಹಿಂಭಾಗದಲ್ಲಿ ಜೋಡಿಸಿ. ಖಾತ್ರಿಪಡಿಸಿ printer ಸಮಾನ ಮೇಲ್ಮೈ ಮೇಲಿದೆ ಎಂದು. ಅನಂತರ ಪವರ್ ಬಟನ್ ಒತ್ತಿ. ಈಗ Ink ಬಾಟಲ್ ತೆಗೆದುಕೊಳ್ಳಿ ಮತ್ತು ನಾವಿದರ ಸ್ಪಿಲ್ ಫ್ರೀ ರಿಫಿಲ್ ಪ್ರಕ್ರಿಯೆಯನ್ನು ಬಳಸಿ Ink ಟ್ಯಾಂಕ್ನಲ್ಲಿ ತುಂಬೋಣ. ಈಗ Ink ಟ್ಯಾಂಕ್ನ ಮುಚ್ಚಳ ತೆರೆಯಿರಿ. ಹಳದಿ ಇಂಕ್ನ ಕ್ಯಾಪ್ ತೆಗೆಯಿರಿ. HPಯ ಸಲಹೆಯೆಂದರೆ ಈ ಪ್ರಕ್ರಿಯೆಗಾಗಿ ಎಲ್ಲಾ Ink ಬಾಟಲ್ಗಳನ್ನು ನಾವು ಮೊದಲೇ ಬಾಕ್ಸ್ನಿಂದ ತೆಗೆದ ಆ ಕಾರ್ಡ್ಬೋರ್ಡ್ ಮೇಲಿಡಿ. ಈಗ GT52 ಹಳದಿ ಇಂಕ್ನ ಬಾಟಲ್ ಅನ್ನು ಅದರ ಪ್ಲಾಸ್ಟಿಕ್ನ ಪ್ಯಾಕಿಂಗ್ನಿಂದ ಹೊರತೆಗೆಯಿರಿ. ಬಾಟಲ್ ಅನ್ನು ಸಮಾನವಾದ ಮೇಲ್ಮೈ ಮೇಲಿಡಿ ಮತ್ತು ತಿರುಗಿಸಿ ಇದರ ಮುಚ್ಚಳವನ್ನು ತೆರೆಯಿರಿ. ಈಗ ನಿಧಾನವಾಗಿ Ink ಬಾಟಲಿನ ಸೀಲ್ ತೆಗೆಯಿರಿ ಮತ್ತು ಇದನ್ನು ಕಾರ್ಡ್ಬೋರ್ಡ್ ಮೇಲಿಡಿ. ಈಗ ಮತ್ತೆ Ink ಬಾಟಲ್ಗೆ ಗಟ್ಟಿಯಾಗಿ ಮುಚ್ಚಳವನ್ನು ಹಾಕಿ. ಈಗ ಇದರ ಮುಚ್ಚಳ ತೆರೆಯಿರಿ, ಬಾಟಲನ್ನು ಉಲ್ಟಾ ಮಾಡಿ ಮತ್ತು ಇದನ್ನು ಟ್ಯಾಂಕ್ ಸ್ಪೌಟ್ ಮೇಲೆ ಇಟ್ಟುಬಿಡಿ. Ink ತುಂಬುವಾಗ ಯಾವುದೇ ಸಮಯದಲ್ಲಿ Ink ಬಾಟಲನ್ನು ಒತ್ತಬೇಡಿ. ಟ್ಯಾಂಕ್ ತುಂಬಿದ ಮೇಲೆ ಬಾಟಲನ್ನು ನೇರವಾಗಿಸುತ್ತಾ ಟ್ಯಾಂಕಿನಿಂದ ತೆಗೆದುಬಿಡಿ. ಈಗ ಬಾಟಲನ್ನು ತಿರುಗಿಸಿ ಲಿಡ್ ಅನ್ನು ಮುಚ್ಚಿ Ink ಸ್ಪೌಟ್ ಏರಿಯಾದಲ್ಲೇ ಇರುವ ಹಾಗೆ. ಹಳದಿ ಇಂಕ್ನ ಮುಚ್ಚಳವನ್ನು ಮತ್ತೆ ಮುಚ್ಚಿ. ಟ್ಯಾಂಕ್ ತುಂಬುತ್ತಿಲ್ಲ ಎಂದಾದರೆ Ink ಬಾಟಲನ್ನು ತೆಗೆದು ಮತ್ತೊಮ್ಮೆ ಸ್ಪೌಟ್ ಮೇಲೆ ಹಾಕಿ. Ink ಮ್ಯಾಕ್ಸಿಮಮ್ ಫಿಲ್ ಲೈನ್ ತನಕ ತುಂಬಿದ ನಂತರ ಬಾಟಲನ್ನು ಸ್ಪೌಟ್ನಿಂದ ತೆಗೆಯಿರಿ. ಬಾಟಲ್ನಲ್ಲಿ ಸ್ವಲ್ಪ Ink ಉಳಿದಿರುತ್ತದೆ, ಇದು ನಂತರ ಕೆಲಸಕ್ಕೆ ಬರುತ್ತದೆ. Ink ಬಾಟಲನ್ನು ಯಾವುದಾದರೂ ತಂಪಾದ ಒಣ ಸ್ಥಳದಲ್ಲಿ ಇಡಬೇಕು. ಕೊನೆಯ Ink ಟ್ಯಾಂಕ್ನ ಮುಚ್ಚಳವನ್ನು ಕೂಡ ಹಾಕಿ ಮತ್ತು Ink ಟ್ಯಾಂಕ್ ಲಿಡ್ ಅನ್ನು ಮುಚ್ಚಿ. ಈಗ ನಾವು ಪ್ರಿಂಟ್ ಹೆಡ್ ಹಾಕಬೇಕು. ಮುಂದಿನ ಮುಚ್ಚಳ ಹಾಗೂ ಪ್ರಿಂಟ್ ಹೆಡ್ ಆಕ್ಸೆಸ್ ಡೋರ್ ಕೂಡ ತೆಗೆಯಿರಿ. ಕ್ಯಾರೇಜ್ printer ನ ನಡುವಿನ ಭಾಗಕ್ಕೆ ತಲುಪುತ್ತದೆ. ಒಂದೊಮ್ಮೆ ಕ್ಯಾರೇಜ್ ತನ್ನ ಸ್ಥಾನದಿಂದ ಕದಲದಿದ್ದಲ್ಲಿ ನೋಡಿ printer ನ ಪವರ್ ಆನ್ ಆಗಿದೆಯೋ ಇಲ್ಲವೋ ಎಂದು.
ಟ್ರೈ ಕಲರ್ ಪ್ರಿಂಟ್ ಹೆಡ್ನಿಂದ ಈ ಪ್ಲಗ್ ಅನ್ನು ತೆಗೆಯಿರಿ. ನಂತರ ಪುಲ್ ಟ್ಯಾಬ್ನ ಬಳಕೆ ಮಾಡಿ ಪ್ರಿಂಟ್ ಹೆಡ್ನಿಂದ ಪ್ರೊಟೆಕ್ಟಿವ್ ಟೇಪ್ ಅನ್ನು ತೆಗೆದುಹಾಕಿ. ಪ್ರಿಂಟ್ ಹೆಡ್ ಅನ್ನು ಪಕ್ಕದಿಂದ ಹಿಡಿಯಿರಿ ಮತ್ತು ಪ್ರಿಂಟ್ ಹೆಡ್ ಅನ್ನು ನಾಸಲ್ಗೆ ತಾಗಲು ಬಿಡಬೇಡಿ. ನಾವು ಮೊದಲು ಟ್ರೈಕಲರ್ ಪ್ರಿಂಟ್ ಹೆಡ್ ಅನ್ನು install ಮಾಡುತ್ತೇವೆ. ನೀಲಿ ಕ್ಯಾರೇಜ್ ಲ್ಯಾಚ್ ಅನ್ನು ತೆರೆಯಲು ಇದನ್ನು ಒತ್ತಿ. ಪ್ರಿಂಟ್ ಹೆಡ್ ಅನ್ನು ಕ್ಲಿಕ್ ಶಬ್ದ ಬರುವವರೆಗೆ ಅದರ ಜಾಗದಲ್ಲಿ ಒತ್ತುತ್ತಾ ಹೋಗಿ. ಈಗ ಬ್ಲ್ಯಾಕ್ ಪ್ರಿಂಟ್ ಹೆಡ್ನಿಂದ ಟೇಪ್ ಮತ್ತು ಪ್ಲಗ್ ತೆಗೆಯಿರಿ. ಪ್ರಿಂಟ್ ಹೆಡ್ ಅನ್ನು ಪಕ್ಕದಿಂದ ಹಿಡಿಯಿರಿ ಮತ್ತು ಅದರ ಜಾಗದಲ್ಲಿ ಹಾಕಿ. ಎರಡೂ ಪ್ರಿಂಟ್ ಹೆಡ್ ಹಾಕಿದ ನಂತರ ನೀಲಿ ಪ್ರಿಂಟ್ ಹೆಡ್ ಲ್ಯಾಚ್ ಅನ್ನು ಕೆಳಗೆ ಒತ್ತಿ. printer ನೀಲಿ ಪ್ರಿಂಟ್ ಹೆಡ್ ಲ್ಯಾಚ್ ಅನ್ನು ಮುಚ್ಚಿದ ನಂತರವೇ ಸರಿಯಾಗಿ ಕೆಲಸ ಮಾಡುತ್ತದೆ. ಈಗ printer ಹೆಡ್ ಆಕ್ಸೆಸ್ ಡೋರ್ ಅನ್ನು ಮುಚ್ಚಿ. ನಂತರ ಫ್ರಂಟ್ ಡೋರ್ ಅನ್ನು ಕೂಡ ಮುಚ್ಚಿ. ಈಗ ಬಿಳಿ ಕಾಗದ ಲೋಡ್ ಮಾಡಿ ಮತ್ತು ಗೈಡ್ ಅಂದರೆ ಪೇಜ್ ಅಡ್ಜಸ್ಟರ್ನ ಲಾಕ್ ಅನ್ನು ಅಡ್ಜಸ್ಟ್ ಮಾಡಿ, ಅದರಲ್ಲಿ ಕಾಗದ ಸರಿಯಾಗಿ ಫಿಟ್ ಆಗುವ ಹಾಗೆ. ಈಗ ಔಟ್ಪುಟ್ ಟ್ರೇ ಮತ್ತು ಎಕ್ಸ್ಟೆಂಡರ್ ಅನ್ನು ತೆರೆಯಿರಿ. ಯಾವಾಗ ನಿಮಗೆ printer ಕಂಟ್ರೋಲ್ ಪ್ಯಾನೆಲ್ ಮೇಲೆ ಪಿ ಅಕ್ಷರ ಬ್ಲಿಂಕ್ ಆಗುತ್ತಿರುವುದು ಕಾಣುತ್ತದೆಯೋ ಆಗ 3 ಸೆಕೆಂಡ್ಗಳ ಕಾಲ ರಿಸ್ಯೂಮ್ ಬಟನ್ ಒತ್ತಿ. ಒಂದೊಮ್ಮೆ ಎ ಅಕ್ಷರ ಬ್ಲಿಂಕ್ ಆಗುತ್ತಿದ್ದಲ್ಲಿ ಆಗ printer ಕ್ಯಾಲಿಬ್ರೇಟ್ ಆಗುತ್ತದೆ ಮತ್ತು ಒಂದು ಅಲೈನ್ಮೆಂಟ್ ಪೇಜ್ ಅನ್ನು ಪ್ರಿಂಟ್ ಮಾಡುತ್ತದೆ. printer ನ ಪೂರ್ಣ ಸೆಟ್ಟಿಂಗ್ ಆಗಿ ಅಲೈನ್ಮೆಂಟ್ ಅಗತ್ಯವಾಗಿದೆ. ನೋಡಿ, ಅಲೈನ್ಮೆಂಟ್ ಪೇಜ್ ಪ್ರಿಂಟ್ ಆಗಿದೆ. ಈಗ ಈ ಅಲೈನ್ಮೆಂಟ್ ಪೇಜ್ ಅನ್ನು ಕೆಳಗಿನ ಬಲಮೂಲೆಯಲ್ಲಿ ಸ್ಕ್ಯಾನಿಂಗ್ ಗ್ಲಾಸ್ ಮೇಲೆ ಉಲ್ಟಾ ಇಡಿ. ಅಲೈನ್ಮೆಂಟ್ ಪೂರ್ಣಗೊಳಿಸಲು ಸ್ಕ್ಯಾನರ್ ಬೆಡ್ ಅನ್ನು ಬಂದ್ ಮಾಡಿ ಸ್ಟಾರ್ಟ್ ಕಲರ್ ಕಾಪಿ ಬಟನ್ ಒತ್ತಿ. ಅಲೈನ್ಮೆಂಟ್ ಪೂರ್ಣಗೊಂಡ ನಂತರ printer ಪ್ರೈಮಿಂಗ್ ಪ್ರಕ್ರಿಯೆಯನ್ನು ಶುರು ಮಾಡುತ್ತದೆ. ಇದರ ಮಾಹಿತಿ ನಿಮಗೆ printer ಕಂಟ್ರೋಲ್ ಪ್ಯಾನೆಲ್ ಮೇಲೆ ತಿರುಗುವ ಗೆರೆಗಳಿಂದ ಸಿಗುತ್ತದೆ. ಪ್ರೈಮಿಂಗ್ನ ಪ್ರಕ್ರಿಯೆ ಪೂರ್ಣಗೊಳ್ಳಲು 45 ನಿಮಿಷದವರೆಗೆ ಹಿಡಿಯುತ್ತದೆ. ಅಗತ್ಯವಿದ್ದಲ್ಲಿ ಪವರ್ ಬಟನ್ ಒತ್ತಿ printer ಅನ್ನು ಪ್ರೈಮಿಂಗ್ ಪ್ರಕ್ರಿಯೆ ನಡೆಯುವಾಗಲೇ ಬಂದ್ ಕೂಡ ಮಾಡಬಹುದು. ಮತ್ತೊಮ್ಮೆ ಆನ್ ಆದ ನಂತರ printer ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುತ್ತದೆ. ಪ್ರೈಮಿಂಗ್ ಪ್ರಕ್ರಿಯೆಯ ನಡುವೆ ಕೂಡ ನೀವು printer ನಿಂದ ಪ್ರಿಂಟ್, ಸ್ಕ್ಯಾನ್, ಕಾಪಿ ಮಾಡುವುದರ ಜೊತೆಗೆ printer software install ಮಾಡಬಹುದು ಅಥವಾ ವೈರ್ಲೆಸ್ ನೆಟ್ವರ್ಕ್ ಲಭ್ಯವಿದ್ದಲ್ಲಿ printer ಅನ್ನು ಅದರೊಂದಿಗೆ ಕನೆಕ್ಟ್ ಮಾಡಬಹುದು. ಯಾವಾಗ printer ಕಂಟ್ರೋಲ್ ಪ್ಯಾನೆಲ್ ಮೇಲೆ ತಿರುಗುವ ಗೆರೆಗಳು ಒಂದು ಸೊನ್ನೆಯ ರೂಪವನ್ನು ತಾಳುತ್ತವೆಯೋ ಆಗ ಪ್ರೈಮಿಂಗ್ ಪ್ರಕ್ರಿಯೆ ಪೂರ್ಣಗೊಂಡಿದೆ ಎಂದರ್ಥ. ಹಾಗಾದ್ರೆ ಇದಾಗಿತ್ತು HP DeskJet 5820 printer ಅನ್ನು ಬಾಕ್ಸ್ನಿಂದ ತೆಗೆಯುವ ಹಾಗೂ install ಮಾಡುವ ಪ್ರಕ್ರಿಯೆ. ಅಗತ್ಯವಾದ ಸೂಚನೆ: printer ಅನ್ನು ಒಂದು ಜಾಗದಿಂದ ಇನ್ನೊಂದೆಡೆ ಕೊಂಡೊಯ್ಯುವಾಗ ಟ್ಯಾಂಕ್ ಅನ್ನು ಲಾಕ್ ಮಾಡಿ. ಒಂದೊಮ್ಮೆ printer ಒಂದೇ ಸ್ಥಳದಲ್ಲಿಟ್ಟಿದ್ದರೆ ಆಗ ಟ್ಯಾಂಕ್ ಲಾಕ್ ಮಾಡುವ ಅಗತ್ಯ ಇಲ್ಲ.